N C I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಪಿ ಎಚ್ ನಾಯ್ಕೋಡಿ.
ಎಲ್ರಿಗೂ ನಮಸ್ಕಾರ. ಇದು ಗೌರಿಬಿದನೂರು ಪೊಲೀಸರ ಪ್ರಕಟಣೆ. ಈ ದಿವಸ ಹನ್ನೊಂದನೇ ತಾರೀಕು ಭಾನುವಾರ ಸಂಜೆ ನಾಲ್ಕು ಮುಕ್ಕಾಲ್ಗೆ ಸರಿಯಾಗಿ ಗೌರಿಬಿದನೂರು ಟೌನ್ ಉಪ್ಪಾರ್ ಕಾಲೋನಿಯಿಂದ ಈ ಮೇಲೆ ಶೇರ್ ಮಾಡಿರೋ ಫೋಟೋದಲ್ಲಿರೋ ಮಗು ಚಿನ್ಮಯಿ ಅಂತ ಏಳು ವರ್ಷದ ಹೆಣ್ಣು ಮಗು ಮನೆ ಮುಂದೆ ಆಟ ಆಡ್ಕೊಂಡು ಹಿತ್ತಲಿಂದ ಹೋದವರು ಆ, ಒಂದು ಐದು ನಿಮಿಷದಲ್ಲೇ ಕಾಣಿಸ್ತಾ ಇಲ್ಲ ಮಗು. ಆ, ಎಲ್ಲ ಕಡೆ ಹುಡುಕಾಡಿದ್ದಾರೆ, ಆ, ದೂರು ಕೊಟ್ಟಿದ್ದಾರೆ, ಕೇಸ್ ರಿಜಿಸ್ಟರ್ ಆಗಿದೆ. ದಯಮಾಡಿ ಮಗು ಎಲ್ಲೇ ಕಂಡು ಬಂದ್ರು ಕೂಡಲೇ ಮಗುನ ಆ, ಅದನ್ನ ಡಿಟೈನ್ ಮಾಡಿ. ಇಬ್ರು ಬೂರ್ಖಾ ಹಾಕೊಂಡಿರೋ ಹೆಣ್ಮಕ್ಳು ಆ, ಈ ಬಡಾವಣೆಯಲ್ಲಿ ಅನುಮಾನಾಸ್ಪದ ಓಡಾಡ್ತಾ ಇದ್ರು ಅಂತೇಳಿ ಒಂದು ಮಾಹಿತಿ ನೀಡ್ತಾ ಇದ್ದಾರೆ. ಆ ತರದ್ದೆಲ್ಲ ಕಂಡು ಬಂದ್ರೆ ನಿಮಗೆ ಮಗು, ಇಬ್ರು ಬೂರ್ಖಾಧಾರಿ ಹೆಣ್ಮಕ್ಳು ಯಾರಾದ್ರೂ ಕಂಡು ಬಂದ್ರೆ ಕೂಡಲೇ ಗೌರಿಬಿದನೂರು ಪೊಲೀಸ್ಗೆ ಇಲ್ಲ ನಿಮ್ಮ ಒನ್ ಒನ್ ಟೂಗೆ ದಯಮಾಡಿ ಫೋನ್ ಮಾಡಿ ತಿಳಿಸಿ. Nine four eight zero eight zero two five four seven ನಂಬರ್ಗೆ ದಯಮಾಡಿ ತಿಳಿಸಿ. ಧನ್ಯವಾದಗಳು.